Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನವೆಂಬರ್ ತಿಂಗಳು ಬಂತು ಅಂದರೆ ಇಡೀ ರಾಜ್ಯಾದ್ಯಂತ ಎಲ್ಲೆಲ್ಲೂ ಕನ್ನಡ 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 ಕನ್ನಡ. ಆ ಕನ್ನಡ ಕೇವಲ ನವೆಂಬರ್ 1ಕ್ಕೆ ಮಾತ್ರ ಸೀಮಿತವಾಯಿತಾ? ಇಲ್ಲೊಂದು ಘಟನೆ ಆಗಿದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕಾರ್ಯಕ್ರಮದಲ್ಲಿ ಕನ್ನಡದ ಸದ್ದೇ ಇಲ್ಲ. ಕನ್ನಡ ಸಂಪೂರ್ಣವಾಗಿ ಮಾಯ ಆಗಿದೆ. ವಿಧಾನಸೌಧದಲ್ಲಿ ಒಂದು ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮದಲ್ಲಿ ಇಂಥದ್ದೊಂದು ನಿರ್ಲಕ್ಷ್ಯವನ್ನು ತೋರಲಾಗಿದೆ. ನವೆಂಬರ್ ಮುಗಿತಾ ಇದ್ದಂತೆ ಹಾಗಾದರೆ ಕನ್ನಡವನ್ನು ಮರೆತು ಬಿಟ್ರಾ? ಮಾದಕ ವಸ್ತು ಜಾಗೃತಿಗಾಗಿ ವಿಂಟೇಜ್ ಕಾರು ರ‍್ಯಾಲಿ ನಡೀತು. ಪೊಲೀಸ್ ಇಲಾಖೆ ಹಾಗೂ ಖಾಸಗಿ ಕಂಪನಿಯ ಸಹಯೋಗದ ಕಾರ್ಯಕ್ರಮ ಇದು. ವಿಧಾನಸೌಧದ ಮೆಟ್ಟಿಲ ಮೇಲೆ ನಡೆದಂತಹ ಕಾರ್ಯಕ್ರಮ. ಇದರಲ್ಲಿ ಗೃಹ ಸಚಿವ doctor G Parameshwar, DGIGP doctor Saleem, commissioner Seemanth Kumar ಸೇರಿ ಹಲವಾರು ಜನರು ಭಾಗವಹಿಸಿದ್ರು. ಆದರೆ ಇಡೀ ಕಾರ್ಯಕ್ರಮದಲ್ಲಿ ಕನ್ನಡ ಬಳಕೆ ಇಲ್ಲ. ಹಾಗಾದರೆ ಕನ್ನಡವನ್ನೇ ಮರೆತು ಬಿಟ್ರಾ ಅನ್ನುವಂಥ ಪ್ರಶ್ನೆ. ಸಚಿವರಾಗಿದ್ದವರು, ಸರ್ಕಾರದ ಜವಾಬ್ದಾರಿ ಸ್ಥಾನದಲ್ಲಿದ್ದವರು, ಅದರಲ್ಲೂ ವಿಶೇಷವಾಗಿ ವಿಧಾನಸೌಧದ ಮೆಟ್ಟಿಲುಗಳ ಮೇಲಿನ ಕಾರ್ಯಕ್ರಮದಲ್ಲೇ ಕನ್ನಡದ ಬಾವುಟ ಅಥವಾ ಕನ್ನಡದ ಅಕ್ಷರಗಳೇ ಇಲ್ಲ ಅಂತ ಹೇಳಿದರೆ ಏನು, ಯಾವ ಪುರುಷಾರ್ಥಕ್ಕೆ ಕಾರ್ಯಕ್ರಮ? ಕೇವಲ ನವೆಂಬರ್ ತಿಂಗಳಿಗೆ ಮಾತ್ರ ಕಾರ್ಯಕ್ರಮಗಳ ಅನ್ನುವಂಥ ಪ್ರಶ್ನೆ ಸಹಜವಾಗಿ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಮಾದಕ ವಸ್ತುಗಳ ಒಂದು ಕಾರ್ಯಕ್ರಮ ಅದು. ಆ ಕಾರ್ಯಕ್ರಮದಲ್ಲಿ ಕನ್ನಡದ ಒಂದೇ ಒಂದು ಪದ ಇಲ್ಲ. ಸಚಿವರುಗಳನ್ನು ಕೇಳಿದರೆ, ಬೇರೆ ಬೇರೆ ಶಾಸಕರುಗಳನ್ನು ಕೇಳಿದರೆ, ಕನ್ನಡವೇ ನಮ್ಮ ಮೊದಲ ಆದ್ಯತೆ, ಕನ್ನಡವೇ ನಮ್ಮ ಮಾತೃಭಾಷೆ, ಹೀಗೆಲ್ಲ ಭಾಷಣಗಳನ್ನು ಮಾಡೋದನ್ನು ನಾವು ಕೇಳಿಸ್ಕೊಳ್ತಾ ಇರ್ತೀವಿ. ಆದರೆ ಕನ್ನಡ ಭಾಷೆ ಉಳಿಬೇಕು ಅಂತ ಹೇಳಿದರೆ ಅದರ ಬಳಕೆ ಆಗಬೇಕು. ಕೇವಲ ಭಾಷಣಕ್ಕೆ ಸೀಮಿತವಾಗದೆ ಕನ್ನಡ ಬಳಕೆ ಆದಾಗ, ಕನ್ನಡ ಬರವಣಿಗೆ ರೂಪಕ್ಕೆ ಬಂದಾಗ, ಕನ್ನಡವನ್ನು ಮತ್ತೊಬ್ಬರಿಗೆ ಕಲಿಸಿದಾಗ, ಕನ್ನಡವನ್ನು ಅಳವಡಿಸಿಕೊಂಡಾಗ ಕನ್ನಡವನ್ನು ಉಳಿಸೋದಕ್ಕೆ ಸಾಧ್ಯ. ಕನ್ನಡದ ಅಸ್ಮಿತೆ ಯಾವಾಗಲೂ ಕೂಡ ಚಿರಸ್ಥಾಯಿಯಾಗಿ ಉಳಿಯುತ್ತಪ್ಪ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ, ಕನ್ನಡ ಅನ್ನೋದು ಕೇವಲ ನವೆಂಬರ್ ತಿಂಗಳಿಗೆ ಸೀಮಿತ ಅನ್ನೋ ಪ್ರಶ್ನೆ ಇಂಥ ಕಾರ್ಯಕ್ರಮಗಳನ್ನು ನೋಡಿದಾಗ ಗೊತ್ತಾಗುತ್ತೆ. ಗೃಹ ಸಚಿವರ ಕಾರ್ಯಕ್ರಮದಲ್ಲಿ ಕನ್ನಡ ಮಾಯ ಅಂತ.
ಪ್ರವೀಣ್, ಖಂಡಿತವಾಗ್ಲು ಇಲ್ಲಿ ನಾವು ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಎಲ್ಲರೂ ನವೆಂಬರ್ ಕನ್ನಡಿಗರು ಮಾತ್ರ ಆಗ್ತಾ ಇದ್ದಾರೆ, ಅದಕ್ಕೆ ಸರ್ಕಾರ ಕೂಡ ಸೀಮಿತ ಆಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನಾವು ನವೆಂಬರ್ ಕನ್ನಡಿಗರ ಬದಲಾಗಿ ನಂಬರ್ 1 ಕನ್ನಡಿಗರಾಗಬೇಕು. ಆವಾಗ ಮಾತ್ರ ಕನ್ನಡವನ್ನ ಉಳಿಸಿ ಬೆಳೆಸೋದಕ್ಕೆ ಸಾಧ್ಯ. ಸುಮ್ಮನೆ ಯಾವ್ದಾದ್ರು ಸಮಯದಲ್ಲಿ ವೇದಿಕೆ ಮೇಲೆ ಕನ್ನಡಕ್ಕಾಗಿ ಉಸಿರು ಕೊಡ್ತೇವೆ, ಜೀವನ ಕೊಡ್ತೇವೆ, ಜೀವನ ಕನ್ನಡ, ಜೀವನಾನು ಕನ್ನಡ ಅನ್ನೋ ಒಂದು ರೀತಿಯಲ್ಲಿ ಅನೇಕ ಸಚಿವರು ಉದ್ದಕ್ಕೆ ಭಾಷಣ ಬಿಗಿತಾರೆ. ಸರ್ಕಾರ ಕೂಡ ಕನ್ನಡವನ್ನು ಉಳಿಸ್ಬೇಕು ಅನ್ನೋ ಒಂದು ಆಂಗಲ್ ನಲ್ಲಿ ಮಾತನಾಡುತ್ತೆ. ಆದ್ರೆ ಇಲ್ಲಿ ನಾವು ಗಮನಿಸಬೇಕಾದ ಸಂಗತಿ ಅಂದ್ರೆ, ಗೃಹ ಸಚಿವರ ಕಾರ್ಯಕ್ರಮದಲ್ಲಿ ಎಸ್ ಇಂಗ್ಲಿಷ್ ಇರಬೇಕು, ಎಲ್ಲಾ ಭಾಷೆಗಳಿಗೂ ಕೂಡ ನಾವು ಆದ್ಯತೆಯನ್ನ ಕೊಡ್ಬೇಕಾಗತ್ತೆ. ಆದ್ರೆ ಕನ್ನಡ ಪ್ರಮುಖವಾಗಿರ್ಬೇಕಾಗತ್ತೆ, ಕನ್ನಡ ಇರಲೇಬೇಕು ಎಲ್ಲಾ ಕಡೆಗಳಲ್ಲೂ ಕೂಡ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಆದ್ರೆ ಗೃಹ ಸಚಿವರ ಕಾರ್ಯಕ್ರಮದಲ್ಲೇ ಕನ್ನಡ ಮಾಯ ಆಗಿರುವಂತದ್ದು ಇಲ್ಲಿ ಕಂಡು ಬರ್ತಾ ಇದೆ. ವಿಧಾನಸೌಧದಲ್ಲಿ ನಡೀತಾ ಇರುವಂತಹ ಅದು ಕರ್ನಾಟಕದ ಶಕ್ತಿ ಸೌಧ, ಇದು ಗೃಹ ಸಚಿವರ ಗಮನಕ್ಕೆ ಬರ್ಲಿಲ್ವಾ? ಅಥವಾ ಅವರಿಗೆ ಅಕ್ಕಪಕ್ಕದಲ್ಲಿರೋರು ಯಾರು ಸರ್ ಇದರಲ್ಲಿ ಕನ್ನಡ ಇಲ್ಲ, ಕನ್ನಡ ಹಾಕಿ ಅಂತ ಏನಾದ್ರು ಹೇಳಲಿಲ್ವಾ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತ ಆಗುತ್ತೆ. ವಿಧಾನಸೌಧದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮದಲ್ಲಿನೇ ಕನ್ನಡವನ್ನ ನಿರ್ಲಕ್ಷ್ಯ ಮಾಡಿಬಿಟ್ಟಿದ್ದಾರೆ. ನವೆಂಬರ್ ಮುಗಿತಾ ಇದ್ದಂತೆ ಕನ್ನಡವನ್ನೇ ಮರೆತು ಬಿಡ್ತಾ ರಾಜ್ಯ ಸರ್ಕಾರ, ಗೃಹ ಸಚಿವರು ಮರೆತ್ರ, ಅಥವಾ ಅಕ್ಕಪಕ್ಕದಲ್ಲಿ ಇರುವಂತವ್ರು ಅವ್ರಿಗೆ ಏನು ಸಜೆಷನ್ ಕೊಡ್ತಾರಲ್ಲ ಅವರು ಮರ್ತು ಹೋದ್ರ, ಅಥವಾ ಇಲಾಖೆಯವರ ಒಂದು ನಿರಾಸಕ್ತಿನ ಇದು ಅನ್ನೋ ಒಂದು ಆಂಗಲ್ ನಲ್ಲೂ ಕೂಡ ಸಾಕಷ್ಟು ಅಸಮಾಧಾನ ವ್ಯಕ್ತಪಡಿಸಬೇಕಾಗತ್ತೆ. ಮಾದಕ ವಸ್ತು ಜಾಗೃತಿಗಾಗಿ ಇಲ್ಲಿ ವಿಂಟೇಜ್ ಕಾರ್ ರ್ಯಾಲಿಯನ್ನ ಆಯೋಜನೆ ಮಾಡಲಾಗಿತ್ತು. ಪೊಲೀಸ್ ಇಲಾಖೆ ಮತ್ತು ಖಾಸಗಿ ಕಂಪನಿ ಸಹಯೋಗದಲ್ಲಿ, ಅಂದ್ರೆ ಖಾಸಗಿ ಕಂಪನಿಯವರು ಈ ಫ್ಲೆಕ್ಸ್ ಆಗಿರ್ಬೋದು, ಬಂಟಿಂಗ್ ಆಗಿರ್ಬೋದು, LED ಆಗಿರ್ಬೋದು, ಎಲ್ಲವನ್ನೂ ಕೂಡ ಏನೋ ಮಾಡಿರಬಹುದು. ಆದ್ರೆ ಅದನ್ನ ಎಲ್ಲವನ್ನೂ ಕೂಡ ಇಲ್ಲಿ ಗಮನಿಸಬೇಕಾಗತ್ತೆ. ಅದು ವಿಧಾನಸೌಧದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ. ಇಷ್ಟಾದ್ರೂ ಕೂಡ ಇದು ಯಾರ ಗಮನಕ್ಕೂ ಕೂಡ ಬರ್ಲಿಲ್ವಾ? ಎಲ್ಲಾ ಇಂಗ್ಲಿಷ್ ಮಯ ಆಗೋಗಿತ್ತು ಇವತ್ತು. ಅದನ್ನ ನೋಡಿದಂತಹ ಸಂದರ್ಭದಲ್ಲಿ ನಮಗೂ ಕೂಡ ಸಹಜವಾಗಿಯೇ ಬೇಸರ ಆಗುತ್ತೆ. ಸದ್ಯಕ್ಕೆ ವಿಧಾನಸೌಧದ ಮೆಟ್ಟಿಲ ಮೇಲೆ ನಡೀತಾ ಇರುವಂತಹ ಕಾರ್ಯಕ್ರಮದಲ್ಲಿ ನೋಡಿ, ಗೃಹ ಸಚಿವರಾದಿಯಾಗಿ DGIGP Salim ಕೂಡ ಭಾಗಿಯಾಗಿರ್ತಾರೆ, ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಕೂಡ ಭಾಗಿಯಾಗಿರ್ತಾರೆ. ಆದ್ರೆ ಇಡೀ ಕಾರ್ಯಕ್ರಮದಲ್ಲಿ ಕನ್ನಡ ಬಳಕೆನೇ ಇಲ್ಲ. ಕನ್ನಡವನ್ನ ಸಂಪೂರ್ಣವಾಗಿ ಸರ್ಕಾರ ಮರೆತು ಹೋಯ್ತಾ? ಹಾಗಾದ್ರೆ ನವೆಂಬರ್ ತಿಂಗಳು ಮುಗಿದು ಇನ್ನು ಕೇವಲ ಒಂದು ವಾರ ಕೂಡ ಕಳೆದಿಲ್ಲ. ಇಷ್ಟೊತ್ತಿಗಾಗಲೇ ನವೆಂಬರ್ನಲ್ಲಿ ಕನ್ನಡ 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 ಅಂತಿರ್ತಾರೆ. ಆದ್ರೆ ಈಗಿನ ಕಾರ್ಯಕ್ರಮದಲ್ಲಿ, ಸರ್ಕಾರದ ಕಾರ್ಯಕ್ರಮದಲ್ಲಿ ಅದರಲ್ಲೂ ಕೂಡ ಸ್ಪೆಷಲ್ ಆಗಿ ಕನ್ನಡವನ್ನ ಮರ್ತಿರುವಂತದ್ದು ನಿಜವಾಗ್ಲೂ ಕೂಡ ಇದು ಬೇಜವಾಬ್ದಾರಿತನದ ಪರಮಾವಧಿ ಇದು. ಸದ್ಯಕ್ಕಂತೂ ಈ ವಿಡಿಯೋಗಳನ್ನ ನೋಡದಾದ್ಮೇಲೆ ಮತ್ತು ಈ ಒಂದು ಬಂಟಿಂಗ್ಸ್ಗಳು, ಫ್ಲೆಕ್ಸ್ಗಳು ಮತ್ತು ಇಲ್ಲಿರುವಂತಹ ವಾತಾವರಣ ನೋಡಿದ್ರೆ ಇದು ವಿಧಾನಸೌಧದಲ್ಲಿ ನಡೀತಾ ಇರೋ ಕಾರ್ಯಕ್ರಮನ ಅಥವಾ ಬೇರೆ ಕಡೆ ಯಾವುದೋ ಬೇರೆ ದೇಶದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ ಅನ್ನೋ ಅನುಮಾನಗಳು ಕೂಡ ವ್ಯಕ್ತ ಆಗುತ್ತೆ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಾದ್ರೂ ಕೂಡ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗತ್ತೆ. ಈ ರೀತಿಯಾದಂತಹ ಕನ್ನಡದ ನಿರ್ಲಕ್ಷ್ಯವನ್ನ ಮಾಡೋದನ್ನ ಯಾರು ಕೂಡ ಕ್ಷಮಿಸೋದಿಲ್ಲ. ಮುಂದಿನ ದಿನಮಾನಗಳಲ್ಲಿ ಸರ್ಕಾರ ಈ ರೀತಿಯಾದಂತಹ ತಪ್ಪಾಗದೇನೆ ನೋಡ್ಕೊಳ್ಬೇಕಾಗತ್ತೆ. ನೋಡಿ, ಹಿರಿಯ ಸಚಿವರಿದ್ದಾರೆ, ತುಂಬಾ ಎಕ್ಸ್ಪೀರಿಯನ್ಸ್ ಕ್ಯಾಂಡಿಡೇಟ್ ಗೃಹ ಸಚಿವರು ಪರಮೇಶ್ವರ್ ಅವರು ಇದ್ರೂ ಕೂಡ ಈ ರೀತಿ ಆಗತ್ತೆ ಅಂದ್ರೆ ನಿಜವಾಗ್ಲೂ ಕೂಡ ಅದು ಆಶ್ಚರ್ಯ ಪಡುವಂತಹ ಸಂಗತಿ. ಸದ್ಯಕ್ಕೆ ಮುಂದಿನ ದಿನಮಾನಗಳಲ್ಲಿ ಇವೆಲ್ಲ ಕೂಡ ತಪ್ಪುಗಳನ್ನ ಸರ್ಕಾರ ತಿದ್ಕೊಳ್ಬೇಕಾಗತ್ತೆ. ಪ್ರವೀಣ್,
ಎಸ್, ಏನಾಗುತ್ತೆ ನೋಡೋಣ ವಿಶ್ವನಾಥ್. Thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.
Historic Vehicles of India is an all-India body. He himself has a notable connection collecting and restoring cars. He has worked tirelessly over the past 30 years, building the historic vehicle movement in India, organizing events in our honorable. He himself has a notable connection collecting and restoring cars. He has worked tirelessly over the past 30 years, building the historic vehicle movement in India, organizing events in creating awareness, bringing everyone together. This is FHVI.
Today is the day two of the Ranch Christmas Market 2025. This event starts from Vidhan Soudha and